ನಿಮ್ಮ ಮೊದಲನೆಯ ಪ್ರಶ್ನೆ, ವಿರಾಟ್ ಕೊಹ್ಲಿಯ ಜನ್ಮಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. Option A Sikkim, option B Assam, option C Karnataka, option D Delhi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿಯು ವಿರಾಟ್ ಕೊಹ್ಲಿಯ ಜನ್ಮಸ್ಥಳವಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, 3 ಮೈಲಿ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿ ಯಾವುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಚಿರತೆ, option C shark, option D ಮೊಸಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶಾರ್ಕ್. ನಿಮ್ಮ ಮೂರನೆಯ ಪ್ರಶ್ನೆ, ಕಾಗದವನ್ನು ಎಷ್ಟು ಬಾರಿ ಅರ್ಧಕ್ಕೆ ಮಡಚಬಹುದು? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ 15 ಬಾರಿ, ಆಪ್ಷನ್ ಬಿ 20 ಬಾರಿ, ಆಪ್ಷನ್ ಸಿ 7 ಬಾರಿ, ಆಪ್ಷನ್ ಡಿ 10 ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 7 ಬಾರಿ ಕಾಗದವನ್ನು ಅರ್ಧಕ್ಕೆ ಮಡಚಬಹುದು. ರಾಮನ ಮಂತ್ರಾಕ್ಷತೆಯನ್ನು ಯಾವ ಡಬ್ಬದಲ್ಲಿ ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಸಾಸಿವೆ ಡಬ್ಬದಲ್ಲಿ, ಆಪ್ಷನ್ ಬಿ ಜೀರಿಗೆ ಡಬ್ಬದಲ್ಲಿ, ಆಪ್ಷನ್ ಸಿ ಉಪ್ಪಿನ ಡಬ್ಬದಲ್ಲಿ, ಆಪ್ಷನ್ ಡಿ ಅಕ್ಕಿಯ ಡಬ್ಬದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಕಿಯ ಡಬ್ಬದಲ್ಲಿ ರಾಮನ ಮಂತ್ರಾಕ್ಷತೆಯನ್ನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ಕರ್ನಾಟಕದ ಕಾಶ್ಮೀರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಮೈಸೂರನ್ನು, ಆಪ್ಷನ್ ಬಿ ಹುಬ್ಬಳ್ಳಿಯನ್ನು, ಆಪ್ಷನ್ ಸಿ ಮಂಡ್ಯವನ್ನು, ಆಪ್ಷನ್ ಡಿ ಕೊಡಗನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೊಡಗನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುತ್ತಾರೆ. ಪ್ರಣೀತಾ ಸುಭಾಷ್ ರವರು ರಾಮ ಮಂದಿರಕ್ಕೆ ಎಷ್ಟು ಹಣವನ್ನು ನೀಡಿದ್ದಾರೆ? Option A 50 lakh, option B 15 lakh, option C 30 lakh, option D 1 lakh.
ಸರಿಯಾದ ಉತ್ತರ ಆಪ್ಷನ್ ಡಿ 1 ಲಕ್ಷ ರೂಪಾಯಿಯನ್ನು ಪ್ರಣೀತಾ ಸುಭಾಷ್ ರವರು ರಾಮ ಮಂದಿರಕ್ಕೆ ನೀಡಿದ್ದಾರೆ. ರವಿಚಂದ್ರನ್ ರವರ ಸಿಪಾಯಿ ಚಿತ್ರದಲ್ಲಿ ಮೇಜರ್ ಚಂದ್ರಕಾಂತ್ ಪಾತ್ರ ಯಾರು ಅಭಿನಯಿಸಿರುವುದು? Option A Rajinikanth, option B Nagarjuna, option C Venkatesh, option D Chiranjeevi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚಿರಂಜೀವಿ. ರಾಮಾಯಣದಲ್ಲಿ ರಾಮನಿಗೆ ಧನಸ್ಸನ್ನು ಮುರಿಯುವಂತೆ ಸವಾಲು ಹಾಕಿದವರು ಯಾರು? Option A Janaka, option B Sita, option C Vishwamitra, option D Parashurama. ಸರಿಯಾದ ಉತ್ತರ ಆಪ್ಷನ್ ಡಿ ಪರಶುರಾಮ. ಭಾರತದಲ್ಲಿ ಸಾರ್ವತ್ರಿಕ ರಜಾದಿನ ಯಾವುದು? ಆಪ್ಷನ್ ಎ ಶನಿವಾರ, ಆಪ್ಷನ್ ಬಿ ಗುರುವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ರವಿವಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರವಿವಾರ. ಕೃಷ್ಣನೊಂದಿಗೆ ಕಾದಾಡಿದ ಕರಡಿ ಯಾವುದು? Option A Jambavanta, option B Jambavati, option C Jambavati, option D Jambavanta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಾಂಬವಂತ. ಕೃಷ್ಣನೊಂದಿಗೆ ಕಾದಾಡಿದ ಕರಡಿ ಯಾವುದು? Option A Jambavanta, option B Jambavati, option C Jambavati, option D Jambavanta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಾಂಬವಂತ. ಭಾರತದ ರಾಷ್ಟ್ರಪಿತ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ರಾಧಾಕೃಷ್ಣನ್ ಅವರನ್ನು, option B Bhagat Singh, option C Nehru, option D Gandhiji.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಾಂಧಿ. ಪ್ರಶ್ನೆ: ರಾಮ ಮತ್ತು ಸೀತೆಯ ಚಿತ್ರಗಳುಳ್ಳ ಚಿನ್ನದ ನಾಣ್ಯಗಳನ್ನು ಯಾವ ಕಾಲದಲ್ಲಿ ಚಲಾವಣೆಗೆ ತರಲಾಯಿತು? Option A Aurangzeb, option B Babur, option C Jahangir, option D Akbar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಬರ್.
ಪ್ರತಿ ಮನೆಯ ಮುಂದೆ ಪೂಜಿಸಲು ಬೆಳೆಸುವ ಗಿಡ ಯಾವುದು? ಆಪ್ಷನ್ ಎ ಸಂಪಿಗೆ ಗಿಡ, ಆಪ್ಷನ್ ಬಿ ಗುಲಾಬಿ ಗಿಡ, ಆಪ್ಷನ್ ಸಿ ಮಲ್ಲಿಗೆ ಗಿಡ, ಆಪ್ಷನ್ ಡಿ ತುಳಸಿ ಗಿಡ.
ಸರಿಯಾದ ಉತ್ತರ ಆಪ್ಷನ್ ಡಿ ತುಳಸಿ. ಕರ್ಣ ಪದದ ಅರ್ಥವೇನು? ಆಪ್ಷನ್ ಎ ಚರ್ಮ, ಆಪ್ಷನ್ ಬಿ ಮೂಗು, ಆಪ್ಷನ್ ಸಿ ಕಣ್ಣು, ಆಪ್ಷನ್ ಡಿ ಕಿವಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.